ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಬೆಳಗ್ಗೆ ಎದ್ದ ತಕ್ಷಣವೇ ಹೊಲ್ದತ್ರ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಬಂದಿದ್ದೆ. ಸೊ ಬಂದು ಗಿಡಗಳನ್ನೆಲ್ಲ ನೋಡಿದ್ರೆ ಯಾಕೋ ಸ್ವಲ್ಪ ರೋಗ ಮತ್ತು ಹುಳ ಬಿದ್ದಿರೋಂಗೆ ಕಾಣಿಸ್ತು. ಅದಕ್ಕೆ ಹೋಗಿ ಔಷಧಿನ ತೊಗೊಂಬಂದು ಇವತ್ತು ಸ್ಪ್ರೇ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಇದೇ ನಮ್ಮ ಗೊಂಡೆ ಗಿಡಗಳು. ಇದಕ್ಕೆ ಕೆಮಾಟೆ ರೋಗ ಮತ್ತು ಎಳೆ ಮುರಿದ್ರು ರೋಗ ಸ್ಟಾರ್ಟ್ ಆಗೈತೆ, ಮತ್ತು ಲೈಟಾಗಿ ಚಿಟ್ಟೆಗಳು ಕೂಡ ಬಿದ್ದಾವೆ. ಇದನ್ನು ಹೀಗೆ ಹತೋಟಿ ಮಾಡದೆ ಹೋದರೆ ಇಡೀ ಹೊಲನೇ ಹಾಳಾಗೋಯ್ತದೆ. ಸೊ ಅದಕ್ಕೋಸ್ಕರ ಈಗ ನಾನು ಕೆಲವೊಂದಷ್ಟು ಸ್ಪ್ರೇಗಳನ್ನ ತೊಗೊಂಡ್ಬಂದಿದ್ದೀನಿ. ಮತ್ತು ರೋಗ ಮತ್ತು ಗಿಡ ಬೆಳವಣಿಗೆಗೆ ಹೋಗಿ ಔಷಧಿ ಕೇಳಿದೆ. ಸೊ ತಮಿಳ್ನಾಡಿಂದ ತಂದಿದ್ದೀನಿ ಇದನ್ನು ನಾನು. ನೋಡಿ, ಇದು ಬಯೋಸ್ಪರ್ಕ್ ಅಂತ ಗಿಡ ರೂಟು ಮತ್ತು ಗಿಡಗಳ ಎಲೆ ಹೂವು ಗಿಡ ಬೆಳೆಯೋಕ್ಕೆ ಇದು ಸಹಾಯ ಆಗುತ್ತೆ. ಇದು ಹೆಸರು ಬಯೋಸ್ಪರ್ಕು. ನಾನು ಸಾಮಾನ್ಗೆ ಹಾಕಿದಾಗ ತುಂಬ ಸಲ ಇದನ್ನು ಯೂಸ್ ಮಾಡಿದ್ದೆ. ಸೊ ಅದರಿಂದ ಒಳ್ಳೆ ರಿಸಲ್ಟ್ ಐತೆ. ಸೊ ಇದೊಂದನ್ನು ತಂದಿದ್ದೀನಿ. ನೆಕ್ಸ್ಟು ಇದು ಯಾವುದಪ್ಪ ಅಂದರೆ ಶ್ರೀವೀಡ್ ಎಕ್ಸ್ಟ್ರಾಕ್ಟ್, ಗೊತ್ತಲ್ಲ ನಿಮಗೆ, ಸಮುದ್ರ ಪಾಚಿಯಿಂದ. ಇದು ಗಿಡಗಳಿಗೆ ಪೋಷಕಾಂಶ ಮತ್ತು ಅದು ಒದಗಿಸ್ಲಿ ಅಂತ ನಾನೇ ಇದನ್ನು ಕೇಳಿ ಸಪ್ರೇಟಾಗಿ ತೊಗೊಂಬಂದಿದ್ದೀನಿ. ಸೊ ಇವತ್ತು ಇದನ್ನು ಕೂಡ ಸ್ಪ್ರೇ ಮಾಡಬೇಕು. ಇದಾದಮೇಲೆ ಹುಳ ಸಾಯೋಕ್ಕೆ ಕೊಡಪ್ಪ ಅಂದರೆ ಚಿಟ್ಟೆ ಮತ್ತು ಹುಳ ಸಾಯೋಕ್ಕೆ ಇದು ಹಾಟ್ ಹಾಟ್ ಸ್ಪಾಟ್ ಅಂತ ಏನೋ ಕೊಟ್ಟಿದ್ದಾರೆ. ಸೊ ಇದು ಕೂಡ ನನಗೆ ಇದಾಗೈತೆ. ಸೊ ಇದು ಒಂದು ಪ್ಯಾಕೆಟ್ ಇದೆ ನೋಡಿ, ಮೇಯ್ನು ರೋಗಗಳನ್ನ ಕಂಟ್ರೋಲ್ ಮಾಡೋದು. ಸೊ ಇಷ್ಟನ್ನು ಈಗ ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಕಂಟ್ರೋಲ್ ಆಗುತ್ತಾ ಏನು ಗೊತ್ತಿಲ್ಲ, ಫಸ್ಟ್ ಸ್ಪ್ರೇ ಮಾಡಿ ನೋಡೋಣ. ಸೊ ಈಗ ಈ ನಾಲ್ಕನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಇನ್ನೂರು ಲೀಟ್ರು ಅಂದರೆ ಒಂದು ಇಪ್ಪತ್ತೈದು ಹತ್ತಕ್ಕೆ ಹತ್ತು ಹನ್ನೊಂದು ಕ್ಯಾನ್ಗೆ ಔಷಧಿ ಇಲ್ಲಿ ಆಗುತ್ತೆ. ಸೊ ಈ ಬೈಲುಗೆಲ್ಲ ಇದನ್ನು ಮೇಂಟೈನ್ ಮಾಡಬೇಕು. ಸೊ ಬಿಸಿಲಾಗೋಗುತ್ತೆ, ಇನ್ಯಾಕೆ ತಡ, ಬನ್ನಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಔಷಧಿನ ಮಿಕ್ಸ್ ಮಾಡ್ಕೋಬೇಕು. ಸೊ ನಾನು ಈಗ ಫಸ್ಟು ಒಂದು ಆರು can mix ಮಾಡ್ಕೋತೀನಿ, ಆಮೇಲೆ ಮಿಕ್ಕಿದ ಆರು ಕ್ಯಾನ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡು ಮೂರು. ಸೊ ಈಗ ಒಂದು ಆರು ಕ್ಯಾನ್ಗೆ ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಸೊ ಫಸ್ಟು ಇದನ್ನು ಪ್ಯಾಕೆಟು ಹಾಗೆ ನೀರಿಗೆ ಹಾಕಿದ್ರೆ ಕರ್ಗೋಗುತ್ತೆ, ಅದಕ್ಕೋಸ್ಕರ ಹಂಗೆ ಎತ್ತಾಕೊಬಿಡೋಣ. ಮೂರು ನಾಲ್ಕು ಐದು. ಸೊ ಆರು ಕ್ಯಾನ್ಗೆ ಐದು ಪ್ಯಾಕೆಟ್ ಹಾಕೋಣ ಅಂತ. ಇದು ನೀರಿಗೆ ಟಚ್ ಹಾಕಿದ್ಲೇ ಎಲ್ಲ ಒಡೆದೋಗುತ್ತೆ. ಅಯ್ಯೋ, ಕಚ್ಕೊಬಿಟ್ಟೈತೆ ತ್ಯಾವ ನೋಡಿ, ಸ್ವಲ್ಪ ಕೈ ತ್ಯಾವ ಅದಕ್ಕೆ ಆಲ್ರೆಡಿ ಎಲ್ಲ ಕಚ್ಕೊಬಿಡ್ತು. ಸೊ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಔಷಧಿ ಮಿಕ್ಸ್ ಮಾಡ್ಕೊಳ್ಳೋಣ ಇರಿ. ಸೊ ನೋಡಿ, ಜಸ್ಟು ನೀರಿಗೆ ಹಾಕಿದ ತಕ್ಷಣವೇ ಎಲ್ಲ ಒಡೆದು ಈ ಥರ ಮಿಕ್ಸ್ ಆಯಿತು, ಮಿಕ್ಸ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಹಾಟ್ಸ್ಪಾಟ್, ಇದೇ ಚಿಟ್ಟೆ ಮತ್ತು ಗ್ರಿಪ್ಸು ಸಾಯುವಂಥದ್ದು. ಸೊ ಈಗ ಇದನ್ನು ಮಿಕ್ಸ್ ಮಾಡೋಣ.
ಈಗ ರೋಗ ಮತ್ತು ಹುಳ ಸಾಯೋದು ಮಿಕ್ಸ್ ಮಾಡಾಯಿತು. ಈಗ ಗಿಡಕ್ಕೆ ಪೋಷಕಾಂಶಗಳು, ಗಿಡ ಬೆಳವಣಿಗೆ ಮತ್ತು ಗಿಡದ ಹೂವು ಶೈನಿಂಗ್ ಬರೋಕ್ಕೋಸ್ಕರ ಇದು ಬಯೋಸ್ಪಾರ್ಕ್. ಸೊ ಇದರಲ್ಲಿ ಏನೇನು ಅಂಶಗಳಿವೆ ಅಂತ ನೋಡ್ಕೊಬಿಡಿ. ಸೊ ಈಗ ಇದನ್ನು ಅರ್ಧ ಅರ್ಧ ಯೂಸ್ ಮಾಡೋಣ ಆರು ಕ್ಯಾನ್ಗೆ. ಬನ್ನಿ, ಕೊನೆಗೆ ಎಲ್ಲ ಔಷಧಿಗಳನ್ನ ಈಗ ಮಿಕ್ಸ್ ಮಾಡಾಯಿತು ನೋಡಿ. ಎಲ್ಲ ಈ ಥರ ಮಿಕ್ಸ್ ಮಾಡಾಯಿತು ನಾಲ್ಕು. ಸೊ ನೊರೆ ಈ ಥರ ಬಂದಿರುತ್ತೆ. ಸೊ ಈಗ ಇದನ್ನು ಸ್ಪ್ರೇಯರ್ ಕ್ಯಾನ್ಗೆ ಹಾಕ್ಕೊಂಡು ಸ್ಪ್ರೇ ಮಾಡಬೇಕು. ಸೊ ಬನ್ನಿ, ಇನ್ಯಾಕೆ ತಡ, ಸ್ಪ್ರೇ ಮಾಡಿಬಿಡೋಣ. ಈ ಬಿನ್ಗೆ ಎತ್ಕೊಬರ್ಬೇಕಾಯ್ತು. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊನೆಗೆ ಎಲ್ಲ ಈಗ ಮಿಕ್ಸ್ ಮಾಡಾಯಿತು. ಈಗ ಬಿಸಿಲು ಬರೋ ಟೈಮು, ಬಿಸಿಲಾಗೋಕೆ ಮುಂಚೆ ಸೊ ಎಲ್ಲ ಔಷಧಿನ ಹೊಡೆದ್ಬಿಟ್ಟು ಸಿಗೋಣ ಬನ್ನಿ. ಕೊನೆಗೂ ಎಲ್ಲ ಔಷಧಿನ ಹೊಡೆದು ಮುಗಿಸಾಯಿತು. ಸೊ ಇವತ್ತಿನ ಕೆಲಸ ಮುಗೀತು. ಈಗ ಮನೆಗೆ ಹೋಗೋದು ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, take care, bye bye.